Hello friends, welcome to my channel. ಯಾವಾಗಲೂ ತಲೆ ಸುತ್ತುತ್ತಾ ಇರುತ್ತೆ, ತಲೆ ನೋವ್ತಾ ಇರುತ್ತೆ, ತುಂಬಾನೇ ಕಿವಿಯಲ್ಲಿ ಇರಿಟೇಷನ್ ಆಗ್ತಿರುತ್ತೆ. Vestibular migraine ಇಂದ ನೀವೇನಾದರೂ ಬಳಲ್ತಾ ಇದ್ರೆ ಖಂಡಿತವಾಗ್ಲೂ ಈ ಎಕ್ಸಸೈಸ್ಗಳು ನಿಮಗೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ಎಕ್ಸಸೈಸು, ದಿನಕ್ಕೆ 2 ಸಲ ಮಾಡಿ. ನಿಮಗೆ ಇದಕ್ಕೆ 2ರಿಂದ 3 ನಿಮಿಷ ಕೂಡ ಬೇಕಾಗೋದಿಲ್ಲ. ಇದರಿಂದ ಖಂಡಿತವಾಗ್ಲೂ ನಿಮ್ಮ ಈ ಸಮಸ್ಯೆ ನಿವಾರಣೆ ಆಗುತ್ತೆ, ತಲೆ ಸುತ್ತು 100% ನಿವಾರಣೆ ಆಗುತ್ತೆ, ತಲೆನೋವು ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಎಕ್ಸಸೈಸ್ಗಳನ್ನ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಮೊದಲನೇ ಎಕ್ಸಸೈಸು ತುಂಬಾ ಸಿಂಪಲ್ ಆಗಿದೆ. ನಿಮ್ಮ ಈ ತಲೆಯ ಈ ಸೈಡ್ ಅನ್ನ, ಈ ಭಾಗವನ್ನ ಈ ರೀತಿ ಪ್ರೆಸ್ ಮಾಡಬೇಕು. ಸುಮ್ಮನೆ ಹೀಗಿಟ್ಕೋಬಾರ್ದು, ಸ್ವಲ್ಪ ಈ ರೀತಿ ನಿಮ್ಮ ಬೆರಳುಗಳಿಂದೆಲ್ಲ ಪ್ರೆಷರ್ ಕೊಡಬೇಕು. ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. 1 2 3 4 5 6 7 8 9 10. 10 ಕೌಂಟ್ಸ್ ಅಂದರೆ ಒಂದು 10 ಸೆಕೆಂಡ್ಸ್ ಈ ರೀತಿ ನೀವು ಪ್ರೆಸ್ ಮಾಡಿ ಸ್ವಲ್ಪ ಹಾಗೆ ಪ್ರೆಷರ್ ಕೊಟ್ಟು ಇಟ್ಕೊಳ್ಬೇಕು. ನಂತರ ನಿಮ್ಮ ಈ ಎರಡು ಹೆಬ್ಬೆರಳುಗಳನ್ನು ನಿಮ್ಮ ಈ ಎರಡು ಐಬ್ರೋ ಮಧ್ಯೆ ಇಲ್ಲಿ ಜಾಗ ಇದೆಯಲ್ಲ, ಈ ಭಾಗವನ್ನು ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ತಲೆಯನ್ನು ಮೇಲೆತ್ತಿ 5 ಕೌಂಟ್ಸ್ ಆಗೋವರೆಗೂ ಹಾಗೆ ಹೋಲ್ಡ್ ಮಾಡಿ ಇಟ್ಕೋಬೇಕು. 1 2 3 4 5. ನಂತರ ಡೌನ್. 1 2 3 4 5. Centre, relax. ಈ ರೀತಿ ಇಲ್ಲಿ ಪ್ರೆಸ್ ಮಾಡಬೇಕು, ಸ್ವಲ್ಪ ಪ್ರೆಷರ್ ಕೊಟ್ಟು ನೀವು ಇದನ್ನ ಮಾಡಬೇಕು. ನಂತರ ನಿಮ್ಮ ಎರಡು ಕೈಗಳಿಂದ ನಿಮ್ಮ ಕಿವಿಯನ್ನ ಪುಷ್ ಮಾಡಬೇಕು. 1 2 3 4 5 6 7 8 9 10. ನಂತರ 5 ಕೌಂಟ್ಸ್ ಹೀಗೆ ಇಟ್ಕೊಳ್ಳಿ. 1 2 3 4 5. ನೆಕ್ಸ್ಟು ನಿಮ್ಮ ಎಡಗೈಯನ್ನು ನಿಮ್ಮ ಈ ಹಣೆಯ ಮೇಲೆ ಇಟ್ಕೊಳ್ಳಿ. ಮೇಲೆ ನೋಡಬೇಕು. 1 ಮತ್ತೆ ಡೌನ್, 2 3 4 5. ನಂತರ ನಿಮ್ಮ ಬಲಗೈಯನ್ನು ಅದೇ ರೀತಿ ಇಟ್ಕೊಳ್ಳಿ. 1 2 3 4 5. Relax. ಈ ರೀತಿ ಈ ಕೈಯಲ್ಲಿ 5 ಟೈಮ್ಸ್, ಈ ಕೈಯಿಂದ 5 ಟೈಮ್ಸ್ ನೀವು ಈ ಎಕ್ಸಸೈಸನ್ನು ಮಾಡಬೇಕು. ನಂತರ ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ಇಟ್ಕೊಂಡು ಸೈಡ್ಗೆ ನಿಮ್ಮ ಕತ್ತನ್ನು ಟರ್ನ್ ಮಾಡಿ ಅದೇ ಕಡೆ ನೋಡಬೇಕು. ನೋಡಿ, ಇವಾಗ ಲೆಫ್ಟ್ ಸೈಡು ಈ ಥರ 1 2 3 4 5 6 7 8 9 10. Relax. ನಂತರ 1 5 ಕೌಂಟ್ಸ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. 1 2 3 4 5. ಈಗ ನೆಕ್ಸ್ಟು ನಿಮ್ಮ ಎಡಗೈಯನ್ನು ತಗೊಳ್ಳಿ. ಎಡಗೈ ಈ ರೀತಿ ಇಷ್ಟು ದೂರದಲ್ಲಿ ಇಟ್ಕೊಳ್ಳಿ. ಈ ರೀತಿ ಹತ್ರ ಬರಬೇಕು. ಹತ್ರ ಬರೋವರೆಗೂ ಕೈಯನ್ನೇ ನಾವು ನೋಡ್ತಾ ಇರಬೇಕು, ನಮ್ಮ ಹಸ್ತವನ್ನ ನೋಡ್ತಾ ಇರಬೇಕು. ಹತ್ರ ಫುಲ್ ಹತ್ರ ಬಂದಾಗ ಕಣ್ಣನ್ನ ಕ್ಲೋಸ್ ಮಾಡಬೇಕು, ಮತ್ತೆ ಹಿಂದೆ ಹೋದಾಗ ಕಣ್ಣನ್ನ ಓಪನ್ ಮಾಡಬೇಕು. ಈ ರೀತಿ 5 ಕೌಂಟ್ಸ್ ಮಾಡಿ. 1 2 3 4 5. ನೆಕ್ಸ್ಟು ಈ ಕೈಯಿಂದ 1 2 3 4 5. ನಂತರ ಎರಡು ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ. ಸೇಮ್ ಹಾಗೆ ಈ ರೀತಿ ಹತ್ರ ಬಂದಾಗ, ಫುಲ್ಲು ಹತ್ರ ಬಂದಾಗ ಕಣ್ಣನ್ನು ಕ್ಲೋಸ್ ಮಾಡಿ, ವಾಪಸ್ ಹೋಗ್ಬೇಕಾದ್ರೆ ಕಣ್ಣನ್ನು ಓಪನ್ ಮಾಡಿ. ನೋಡಿ, 1 2 3 4 5. ನಂತರ ಹೀಗೆ ಇಟ್ಕೊಂಡು ಕಣ್ಣನ್ನು ಕ್ಲೋಸ್ ಮಾಡಿಕೊಂಡು 5 ಕೌಂಟ್ಸ್ ರಿಲ್ಯಾಕ್ಸ್ ಮಾಡಿ. 1 2 3 4 5. ಈ ಸಿಂಪಲ್ ಎಕ್ಸಸೈಸ್ಗಳನ್ನ ದಿನಕ್ಕೆ 2 ಸಲ ಮಾಡಿ 20 ಡೇಸ್ ನೀವು ಕರೆಕ್ಟಾಗಿ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.